ಹಲೋ ವೀಕ್ಷಕರೇ, ಎಲ್ಲರಿಗೂ ಟ್ಯಾರೋ ಲೈಫ್ ಚಾನೆಲ್ಗೆ ಸ್ವಾಗತ. ನಾನು ಡಾಕ್ಟರ್ ರಮ್ಯಾ. ಸೊ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಮೇಯ್ನ್ ಆಗಿ ರಿಕನ್ಸಿಲಿಯೇಷನ್ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈಗ ಸುಮಾರು ಜನ ಕೇಳಿದ್ರಿ, ಮೇಡಮ್ ಅವ್ರು ಮತ್ತೆ ನನ್ನ ಲೈಫಲ್ಲಿ ಬರುವಂಥ ಸಾಧ್ಯತೆ ಇದೆಯಾ? ಇವಾಗ ಕರೆಂಟ್ಲಿ ನೋಡಿದ್ರೆ ಬ್ರೇಕಪ್ ಆಗಿದೆ, ತುಂಬ ಅಬ್ಯೂಸಿವ್ ಆಗಿ ಮಾತಾಡ್ತಾರೆ, ನನ್ನನ್ನು ತುಂಬ ಕೀಳಾಗಿ ನೋಡ್ತಾರೆ. ಸೊ ಈ ಥರ ಒಂದು ಕರೆಂಟ್ ಸಿಚುವೇಶನ್ ನಡೀತಾ ಇದೆ. ಸೊ ಮತ್ತೆ ಮರಳಿ ಅವರು ವಾಪಸ್ ಬರ್ತಕ್ಕಂಥ ಸಾಧ್ಯತೆ ಏನಾದರೂ ಇದ್ರೆ ದಯವಿಟ್ಟು ತಿಳಿಸ್ಕೊಡಿ ನಿಮ್ಮ ರೀಡಿಂಗಲ್ಲಿ ಅಂತ ಎಷ್ಟೋ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ಎಸ್, ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ಮತ್ತೆ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರಾ, ಬಂದ್ರೂ ಅವ್ರು ಪರ್ಮನೆಂಟ್ ಆಗಿರ್ತಾರಾ? ಸೊ ಇದು ನಮಗೆ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥ ವಿಚಾರ. ಸೊ ನೋಡೋಣ, ಇವತ್ತಿನ ಟ್ಯಾರೋ ರೀಡಿಂಗ್ ಮಾಡೋದ್ರ ಮುಖಾಂತರ ನಾನು ನಿಮಗೆ ಆ ಒಂದು ವಿಚಾರದ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಸೊ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನಿಮ್ಮ ಮೈಂಡನ್ನು ನೀವು ದಯವಿಟ್ಟು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಡೀಪ್ ಬ್ರೀತಿಂಗ್ ಮಾಡ್ಕೋತಾ ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ ವೀಕ್ಷಕರೇ. ಆ್ಯಂಡ್ ತುಂಬ ಧನ್ಯವಾದಗಳು ಯಾರೆಲ್ಲ ಕಮೆಂಟ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ಎಸ್ಪೆಷಲಿ ವಿಡಿಯೋವನ್ನು ಶೇರ್ ಮಾಡ್ತೀರಾ, ತುಂಬ ತುಂಬ ಧನ್ಯವಾದಗಳು. ಸೊ ಮ್ಯಾಕ್ಸಿಮಮ್ ಜನಕ್ಕೆ ಇದನ್ನು ಶೇರ್ ಮಾಡಿ, ಅವ್ರಿಗೂ ಸಹ ಯಾವುದೇ ಒಂದು ಗೊಂದಲ ಇದ್ದರೆ ಈ ಒಂದು ವಿಡಿಯೋ ಮುಖಾಂತರ ಅವ್ರಿಗೆ ಉತ್ತರ ಅಂತಕ್ಕಂಥದ್ದು ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಸೊ ನೋಡೋಣ, ರಿಕನ್ಸಿಲಿಯೇಷನ್ ಅಂತಕ್ಕಂಥದ್ದು ನಿಮ್ಮ ಮತ್ತು ನಿಮ್ಮ ಪರ್ಸನಿನ ನಡುವೆ ಆಗ್ತಿದೆಯಾ, ಅವರ ಕರೆಂಟ್ ಎನರ್ಜೀಸ್ ಯಾವ ಥರ ಇದೆ, ನಿಮ್ಮ ಪರ್ಸನನ್ನು ವಿಜುವಲೈಸ್ ಮಾಡ್ಕೊಳ್ಳಿ ವೀಕ್ಷಕರೇ, ಮನಸ್ಸಲ್ಲೇ ಅವರನ್ನು ನೆನೆಸ್ಕೊಳ್ಳಿ. ಕರೆಂಟ್ ಎನರ್ಜಿ ನಿಮ್ಮ ಪರ್ಸನ್ದು ಸದ್ಯಕ್ಕೆ ಏನಿದೆ, current energies and future energies ಸಹ ನಾನು ಪಿಕ್ ಮಾಡ್ತೀನಿ. ಸೊ ನೆಕ್ಸ್ಟ್ ಮೂರು ತಿಂಗಳಲ್ಲಿ ಏನಾಗಬಹುದು ಅಂತ. ಸೊ ಕರೆಂಟ್ ಎನರ್ಜೀಸ್ನ ನಾನು ಇವಾಗ ನೋಡ್ತಾ ಇದ್ದೀನಿ. ಓಕೆ, ರೈಟ್. ಹಾಗೆ ಫ್ಯೂಚರ್ ಎನರ್ಜೀಸ್ ನೆಕ್ಸ್ಟ್ ಮೂರು ತಿಂಗಳ ಒಂದು ಎನರ್ಜೀಸ್ ನಿಮ್ಮ ಇಬ್ಬರ ನಡುವೆ ಏನಾಗ್ಬೋದು ಅನ್ನೋದನ್ನ ಸಹ ನಾವು ನೋಡೋಣ. ನೆಕ್ಸ್ಟ್ ಮೂರು ತಿಂಗಳ ಎನರ್ಜೀಸ್ ನಿಮ್ಮ ಇಬ್ಬರ ನಡುವೆ ಯೂನಿವರ್ಸ್ ದಯವಿಟ್ಟು ತಿಳಿಸ್ಕೊಡಿ. ಓಕೆ, ನೆಕ್ಸ್ಟ್ ಮೂರು ತಿಂಗಳಲ್ಲಿ ಏನಾಗಬಹುದು? ಓಕೆ, ಎನರ್ಜೀಸ್ ಬಂದಿದೆ. ಸೊ ನೀವು ನೋಡ್ಬೋದು. ಸಿ, ಕರೆಂಟ್ ಎನರ್ಜೀಸ್ ಮೊದಲನೇದಾಗಿ ನೋಡೋದಾದರೆ, ಅಫ್ಕೋರ್ಸ್ ಎಲ್ಲ ಪರಿಸ್ಥಿತಿ ನಿಮಗೆ ಒಂಥರ ತಲೆ ಕೆಳಗಾಗಿ ನಿಂತಿದೆ. ಸೊ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ನಿಮಗೆ ಜಯ ಸಿಗ್ತಾ ಇಲ್ಲ. ಈ ಪರ್ಸನ್ ಕಡೆಯಿಂದ ಎಸ್ಪೆಷಲಿ ನಿಮಗೆ ಯಾವುದೇ ರೀತಿಯ ಒಂದು ಕಮಿಟ್ಮೆಂಟ್ ಅಂತಕ್ಕಂಥದ್ದು ಸಿಗ್ತಿಲ್ಲ. ಅಂದರೆ ಸಿ, ವ್ಯಕ್ತಿಗೆ ಗೊತ್ತು ಏನು ಮಾಡಿದ್ರೆ ಏನಾಗುತ್ತೆ, ಎಲ್ಲ ಒಂದು ನಾಲೆಜ್, ಒಂದು ಎಕ್ಸ್ಪೀರಿಯನ್ಸ್ ಎಲ್ಲವೂ ಇದೆ ಈ ಒಂದು ವ್ಯಕ್ತಿಗೆ. ಆದರೆ ವ್ಯಕ್ತಿ ಒಂಥರ ಹೇಳಬೇಕು ಅಂತಂದರೆ ಆ್ಯಕ್ಷನ್ ಓರಿಯೆಂಟೆಡ್ ಇಲ್ಲ. ಅಂದರೆ ಈಗ ನನಗೆ ಹಶ್ವಾಗಿದೆ ಅಂತಂದರೆ ನಾನು ಹೋಗಿ ಅಕ್ಕಿ ತೊಳೆದು ಅಡುಗೆ ಮಾಡಿ ತಿನ್ನಬೇಕಾಗುತ್ತೆ. ನನಗೆ ಹಶ್ವಾಗ್ತಿದೆ, ನನಗೆ ಊಟ ಬೇಕು ಅಂದರೆ ಬರೋದಿಲ್ಲ ಹಾಗೆ ಅಲ್ವಾ? ಅದರದ್ದೇ ಆದ ಒಂದು ಪ್ರಾಸೆಸ್ ಇದೆ. ಅದೇ ರೀತಿ ಇವಾಗ ಈ ಒಂದು ರಿಲೇಷನ್ಶಿಪ್ನ ಉಳಿಸ್ಕೋಬೇಕು ಅಂತಂದರೆ ಅದೇ ರೀತಿಯ ಒಂದು ಪ್ರಾಸೆಸ್ ಇದೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ನ ಮ್ಯಾರೇಜ್ವರೆಗೂ ತೊಗೊಂಡು ಹೋಗಬೇಕು ಅಥವಾ ಸಿ ಎಷ್ಟೋ ಜನ ನಿಮಗೆ ಆಲ್ರೆಡಿ ಮದುವೆನೂ ಆಗಿರ್ಬೋದು ಆ್ಯಂಡ್ ನೀವೊಬ್ರನ್ನ ಇಷ್ಟಪಡ್ತಾ ಇರ್ತೀರಾ, because husband ಸರಿ ಇರಲ್ಲ ಅಥವಾ ಅವರು ಇರೋದಿಲ್ಲ ನಿಮಗೆ, ರೈಟ್? ಸೊ ಎರಡನೇ ಮ್ಯಾರೇಜ್ಗೋಸ್ಕರ ಸಹ ಟ್ರೈ ಮಾಡ್ತಾ ಇರ್ತೀರ. ಆ್ಯಂಡ್ ಅಚಾನಕ್ಕಾಗಿ ಒಂದು ವ್ಯಕ್ತಿ ಸಿಗ್ತಾರೆ ನಿಮಗೆ, ತುಂಬಾ ಒಂದು ಅದ್ಭುತವಾದ ಒಂದು ಫೀಲಿಂಗನ್ನು ನಿಮಗೆ ಕೊಡಿಸ್ತಾರೆ ಈ ಒಂದು ವ್ಯಕ್ತಿ. ಆದರೆ ಆ ಫೀಲಿಂಗ್ ಅಂತಕ್ಕಂಥದ್ದು ಅದು ಒಂಥರ ಶಾಶ್ವತವಾಗಿ ಇರೋದಿಲ್ಲ. ಮಧ್ಯದಲ್ಲಿ ನಾನು ಹೇಳ್ದಂಗೆ ಬ್ರೇಕ್ ಆಗ್ಬೋದು, ಇಲ್ಲ ಅಂತಂದರೆ ಪ್ರೀತಿ ಅಂತಕ್ಕಂಥದ್ದು ನಿಮಗೆ ಕಮ್ಮಿ ತೋರಿಸ್ಬೋದು, ಟೈಮ್ ಕೊಡ್ತಾ ಇರಲ್ಲ ವ್ಯಕ್ತಿ, ಆ್ಯಂಡ್ ಇಗ್ನೋರೆನ್ಸ್ ಅಂತಕ್ಕಂಥದ್ದು ತುಂಬ ಮಾಡ್ತಿರ್ತಾರೆ. ಸೊ ಈ ಥರ ಸಿಚುವೇಶನ್ನ ನಾವು ತುಂಬಾ ನೋಡ್ತೀವಿ ಅಲ್ವಾ? ಆ್ಯಂಡ್ ನಿಮಗೆ ಸಾಕಷ್ಟು ಜನಕ್ಕೆ ಒಂದು ಡೌಟ್ ಸಹ ಬರುತ್ತೆ, ಯಾಕೆ ಇಷ್ಟು ಚೆನ್ನಾಗಿ ಇರ್ತಕ್ಕಂಥ ವ್ಯಕ್ತಿ ಸಡನ್ನಾಗಿ ಅವರು ಈ ಥರ ಬದಲಾಗಬೇಕು ಅಂದರೆ ಏನಾದರೂ ಒಂದು ಕಾರಣ ಇರಬೇಕಲ್ಲ ಅನ್ನೋದು ಹಲವಾರು ಪ್ರಶ್ನೆ. ಹೌದು, ಖಂಡಿತ. ಯಾಕಂತಂದರೆ ಸಿ ಇದು ಇಮಿಡಿಯೇಟಾಗಿ ಸಡನ್ನಾಗಿ ಇಂಟ್ರೆಸ್ಟ್ ಕಳ್ಕೊಳ್ಳೋದಲ್ಲ. ಇವರು ನಿಮಗೆ ಇಂಟ್ರೆಸ್ಟ್ ಕಳ್ಕೊಂಡು ದೂರ ಆಗೋದಕ್ಕಿಂತ ಒಂದು ತಿಂಗಳ ಮುಂಚೆ ಇವ್ರಿಗೆ ಆ ಇಂಟ್ರೆಸ್ಟ್ ಅಂತಕ್ಕಂಥದ್ದು ಕಮ್ಮಿ ಆಗ್ಬಿಟ್ಟಿರುತ್ತೆ ಆಲ್ರೆಡಿ. ಅದು ನಮಗೆ ಗೊತ್ತಾಗಲ್ಲ ಅಷ್ಟೆ. ಒಂದು ಅವರೇ ಬಾಯ್ಬಿಟ್ಟು ಹೇಳಬೇಕು, ಇಲ್ಲ ಅಂತಂದರೆ ಅವರ ಒಂದು ಆ್ಯಕ್ಷನ್, ನಾನು ಹೇಳ್ದಂಗೆ ಮೆಸೇಜ್ ಮಾಡಿದ್ರೆ ಸರಿಯಾಗಿ ರಿಪ್ಲೈ ಮಾಡದೇ ಇರೋದು, ಆ್ಯಕ್ಷನ್ ತೊಗೊಳ್ದೇ ಇರೋದು. ಸೊ ಈ ಥರ ಸಂದರ್ಭಗಳನ್ನ ನಾವು ನೋಡ್ಬೋದು ಅಲ್ವಾ? ಸೊ ನಿಮ್ ಏನು ಅಂದ್ಕೊಳ್ಳಿ, ಇದು ಒಂದು ರೆಡ್ ಫ್ಲ್ಯಾಗ್, ಇದು ಒಂದು ರೆಡ್ ಸಿಗ್ನಲ್ಲು. ಯಾವಾಗ ಮಾತುಕತೆ, ಒಂದು ಟೈಮ್ ಕೊಡೋದು ಇದೆಲ್ಲ ಕಮ್ಮಿ ಆಗ್ತಾ ಇದೆ, ಅವಾಗ ನೀವು ಅಂದ್ಕೋಬೇಕಾಗತ್ತೆ ಏನಪ್ಪ ಅಂದರೆ ಈ ರಿಲೇಷನ್ಶಿಪ್ಗೆ ಏನೋ ಒಂಥರ ಪ್ರಾಬ್ಲಮ್ ಆಗ್ತಿದೆ, ಒಂದು ರೆಡ್ ಫ್ಲ್ಯಾಗ್ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಸುಮಾರು ಎಂಬತ್ತು ಪರ್ಸೆಂಟ್ ಆಫ್ ಜ ಪೀಪಲ್ ಏನಿದ್ದಾರೆ ಜನ ಈ ಒಂದು ಪ್ರಾಬ್ಲಮ್ನ ಧೈರ್ಯವಾಗಿ ಫೇಸ್ ಮಾಡ್ತಾರೆ. ಅಂದರೆ ಎಷ್ಟೇ ಕಷ್ಟ ಬಂದ್ರೂ ಈ ವ್ಯಕ್ತಿಯನ್ನು ಉಳಿಸ್ಕೋಬೇಕು, ರಿಲೇಷನ್ಶಿಪ್ನ ಉಳಿಸ್ಕೋಬೇಕು ಅಂದರೆ ತುಂಬ ಲಾಸ್ಟ್ ಮಿನಿಟ್ವರೆಗೂ ಹೋರಾಡ್ತಾರೆ. ಅದೇ ರೀತಿ ನೀವು ಸಹ ಹೋರಾಡಿದ್ದೀರ. ಸಮಸ್ಯೆ ಎಷ್ಟೇ ದೊಡ್ಡದಾಗಿರಲಿ ಅಥವಾ ಇವ್ರಿಗೆ ಫ್ಯಾಮಿಲಿ, ನಿಮ್ಮ ಪ್ರೀತಿ ಮಾಡ್ತಕ್ಕಂಥ ಪರ್ಸನ್ಗೆ ಹೆಂಡತಿ ಮಕ್ಕಳಿರ್ಬೋದು, ಬಟ್ ಆದ್ರೂ ಏನೇ ಒಂದು ಪ್ರಾಬ್ಲಮ್ಸ್ ಬಂದ್ರೂ ನೀವು ಎದುರಿಸ್ತೀರಾ? ಇಲ್ಲ, ವ್ಯಕ್ತಿ ಜಸ್ಟ್ ನನ್ನ ಜೊತೆ ಚೆನ್ನಾಗಿ ಮಾತಾಡ್ಕೊಂಡಿದ್ರೆ ಸಾಕು ಅನ್ನೋ ಒಂದು ಭಾವನೆ ನಿಮ್ದಾಗಿರುತ್ತೆ.
ಆದರೆ ಇಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ಆ ಒಂದು ಭಾವನೆನೇ ನಿಮಗೆ ಮುಳುವಾಗ್ಬಿಡುತ್ತೆ. ಯಾಕಂದರೆ ಎಕ್ಸ್ಪೆಕ್ಟೇಷನ್ಸ್ ಅಂತಕ್ಕಂಥದ್ದು ಇಲ್ಲಿ ಬರುತ್ತೆ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಸೊ ಈ ಒಂದು ವ್ಯಕ್ತಿ ಜೊತೆ ನೀವು ಸ್ವಲ್ಪ ಸ್ನೇಹದಿಂದ ಇದ್ದಾಗ ತಕ್ಷಣ ನಿಮಗೆ ಯಾವಾಗಲೂ ಅನಿಸುತ್ತೆ, ಓಕೆ ಈ ವ್ಯಕ್ತಿ ಇದ್ರೇ ನನ್ಗೆ ಆ ಒಂದು ಖುಷಿ ಸಿಗುತ್ತೆ ಅನ್ನೋ ಒಂದು ನಿರ್ಧಾರಕ್ಕೆ ಎಷ್ಟೋ ಜನ ಬಂದ್ಬಿಟ್ಟಿರ್ತೀರ ಅಲ್ವಾ? Because ಆ ವ್ಯಕ್ತಿಯ ಒಂದು ಪ್ರೀತಿಯ ಭಾವನೆಯ ಕಾಳಜಿ ಸಹ ಅವರು ಅಷ್ಟೇ ರೀ ನಿಮಗೆ ಬಲವಾಗಿ ತೋರಿಸಿರ್ತಾರೆ. ಆ್ಯಂಡ್ ಅದರಿಂದ ನೀವು ಹೊರಗಡೆ ಬರಬೇಕು ಅಂತಂದರೆ ನಿಮಗೆ ಬಹಳ ಕಷ್ಟ ಆಗಿರುತ್ತೆ. ಯಾಕಂದರೆ ನೀವು ಆಲ್ರೆಡಿ ಕಷ್ಟ ಏನು ಅನ್ನೋದನ್ನ ನೋಡಿದ್ದೀರಾ. ಈಗ ಮರಳುಗಾಡಲ್ಲಿ ಒಂದು ತೊಟ್ಟು ನೀರಿಗೂ ಎಷ್ಟು ಪರದಾಡ್ತಾರೆ, ಆ ತೊಟ್ಟು ನೀರು ಸಿಕ್ಕಿದ್ರೂ ಎಷ್ಟು ಖುಷಿ ಆಗತ್ತೆ ಅಲ್ವಾ? ಸೊ ಅದೇ ಥರ ಈ ಒಂದು ಮರುಭೂಮಿಯಲ್ಲಿ ಅಥವಾ ಈ ಒಂದು ಫೀಲಿಂಗ್ಸೇ ಇಲ್ಲದೆ ಇರೋತಕ್ಕಂಥ ಒಂದು ಜೀವನದಲ್ಲಿ ನಿಮಗೆ ಈ ಒಂದು ವ್ಯಕ್ತಿ ಸಿಕ್ಕಿರೋದು ಒಂಥರ ಕೋಟಿ ರೂಪಾಯಿ ಸಿಕ್ಕಿರೋ ಥರ ಅಲ್ವಾ? ಆದರೆ ನೀವು ನೆನ್ಪಿಟ್ಕೋಬೇಕಾಗಿರೋದೇನಪ್ಪ ಅಂತಂದರೆ, ಈ ಒಂದು ವ್ಯಕ್ತಿ ಬರೀ ತಾತ್ಕಾಲಿಕವಾಗಿ ಮಾತ್ರ ನಿಮಗೆ ಪ್ರೀತಿ ಕೊಡ್ಲಿಕ್ಕೆ ಸಾಧ್ಯ, ಯಾರೇ ಆಗಿರ್ಬೋದು. ಮನುಷ್ಯನ ಪ್ರೀತಿ ತಾತ್ಕಾಲಿಕವಾಗಿ ಮಾತ್ರ ಇರೋದಕ್ಕೆ ಸಾಧ್ಯ. ಇದನ್ನ ನೀವು ಸ್ಪಷ್ಟವಾಗಿ ನೆನ್ಪಿಟ್ಕೋಬೇಕಾಗತ್ತೆ, ರೈಟ್? ಸೊ ಇಲ್ಲೂ ಸಹ ಅದೇ ಆಗಿದೆ. ಸೊ ನಿಮ್ಮ ಖುಷಿ ಏನಿದೆ, ನಿಮ್ಮ ಒಂದು ಭಾವನೆಗಳು ತುಂಬ ಡೀಪ್ ಆಗಿ ಈ ಒಂದು ವ್ಯಕ್ತಿ ಜೊತೆ ಅಟ್ಯಾಚ್ ಆಗಿದೆ. ಸೊ ಯಾವುದೇ ಕಾರಣಕ್ಕೂ ಈ ವ್ಯಕ್ತಿ ನಿಮ್ಮ ಲೈಫಿಂದ ಹೋಗ್ತಾರೆ ಅನ್ನೋಂಥ ಗೊತ್ತಾದ್ಮೇಲೆ ನಿಮಗೆ ಒಂಥರ ಆತಂಕ, ಒಂದು ಭಯ, ಒಂದು ಇನ್ಸೆಕ್ಯೂರ್ ಫೀಲಿಂಗ್ ಅಂತಕ್ಕಂಥದ್ದು ಶುರುವಾಗಿದೆ. ಸೊ ಫ್ಯೂಚರಲ್ಲಿ ನೋಡೋದಾದ್ರೆ, ಫ್ಯೂಚರ್ ಎನರ್ಜೀಸ್ನ ಇಲ್ಲಿ ನೋಡೋದಾದ್ರೆ, ಸಿ ಥರ್ಡ್ ಪರ್ಸನ್ನಿನ ಒಂದು ಪ್ರಭಾವ ಅಂತಕ್ಕಂಥದ್ದು ಇಲ್ಲಿ ತುಂಬ ಜಾಸ್ತಿ ಕಾಣಿಸ್ತಾ ಇದೆ. ಸೊ ನಾನು ಹೇಳ್ದಂಗೆ ನಿಮ್ಮ ಪರ್ಸನ್ಗೆ ಮದುವೆ ಆಗಿದ್ದು ಆ ಒಂದು ಪರ್ಸನ್ನಿನ ಹೆಂಡತಿ ಅಥವಾ ಹಸ್ಬೆಂಡ್ ಅವ್ರ ಕಡೆಯಿಂದ ಸಹ ಪ್ರಾಬ್ಲಮ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಓಕೆ, ಇಲ್ಲಾಂದರೆ ನೀವೇನಾದರೂ ಲೈಕ್ ಮ್ಯಾರೇಜ್ ಆಗಬೇಕು, ಮದುವೆಗೆ ಏನಾದರೂ ಟ್ರೈ ಮಾಡ್ತಾರೆ, ಕನ್ವಿನ್ಸ್ ಮಾಡಬೇಕು ಈ ಒಂದು ವ್ಯಕ್ತಿನ ಅಂತ ನೀವೇನಾದರೂ ಟ್ರೈ ಮಾಡ್ತಾ ಇದ್ರೆ ಸಹ ತುಂಬ ಒಂದು ಅಬ್ಸ್ಟೆಕಲ್ಸ್, ಅಡಚಣೆಗಳಂತಕ್ಕಂಥದ್ದು ಇಲ್ಲಿ ಎದುರಾಗುತ್ತೆ. ಆದರೆ ಇದು ಎಷ್ಟರ ಮಟ್ಟಿಗೆ ಎದುರಾಗುತ್ತೆ ಅಂತಂದರೆ ನಿಮಗೆ ಒಂದು ರೀತಿ ಇದು ಗಿವ್ ಅಪ್ ಮಾಡಿಬಿಡೋಣಪ್ಪ, ಇನ್ನು ನನ್ನ ಕೈಲಿ ಆಗಲ್ಲ ಈ ವ್ಯಕ್ತಿ ಜೊತೆ ಹೋರಾಡೋಕ್ಕೆ ಅನ್ನೋ ಮಟ್ಟಿಗೆ ನಿಮಗೆ ಆ ಬೇಸರ ಅಂತಕ್ಕಂಥದ್ದು ನಿಮಗೆ ಮೂಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆದರೆ ನೀವು ಮಾಡಬೇಕಾಗಿರೋದೇನಪ್ಪ ಅಂದರೆ ಯೂನಿವರ್ಸಲ್ಲಿ ನಂಬಿಕೆಯನ್ನು ಇಡಬೇಕು, ಯೂನಿವರ್ಸಲ್ಲಿ ಸರೆಂಡರ್ ಆಗಬೇಕು. ಸಿ ಯಾರೇ ಬರಲಿ ಏನೇ ಆಗಲಿ ನಿಮ್ಮ ಒಂದು ಸಂಕಲ್ಪ ದೃಢವಾಗಿದ್ದರೆ ಖಂಡಿತವಾಗ್ಲೂ ಏನೇ ಒಂದು ಸಂದರ್ಭ ಬಂದ್ರೂ ಅದನ್ನು ನೀವು ಎದುರಿಸ್ತೀರಾ ಆ್ಯಂಡ್ ಜಯಶಾಲಿ ಸಹ ಆಗ್ತೀರಾ. ಸೊ ಅದೇ ಥರ ಒಂದು ಪರೀಕ್ಷೆ ಅಂತಕ್ಕಂಥದ್ದು ನಿಮ್ಮ ಒಂದು ರಿಲೇಷನ್ಶಿಪ್ಗೆ ಎದುರಾಗ್ತಾ ಇದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಂಬಿಕೆ, ಹೋಪ್ಸನ್ನು ಮಾತ್ರ ಯಾವತ್ತಿಗೂ ನೀವು ಕಳ್ಕೊಬೇಡಿ.
ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ? ಸೊ ಒಂದು ವರ್ಷದವರೆಗೆ ಸಹ ಇದು ನಡೆಯುತ್ತೆ. And listen to your intuition, ನಿಮ್ಮ ಮನದಾಳದ ಮಾತನ್ನ ಕೇಳಿ. ಇಂಪ್ರೂವಿಂಗ್ ಹೆಲ್ತ್, ಸೊ ನಿಮ್ಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ದರೆ ಅದು ಇಂಪ್ರೂವ್ ಆಗ್ತಾ ಇದೆ, ಅದು ಮೆಂಟಲ್ ಹೆಲ್ತ್ ಸಹ ಆಗಿರ್ಬೋದು. ಆ್ಯಂಡ್ ನಿಮ್ಮ ನಂಬಿಕೆ, ನಾನು ಹೇಳಿದ್ನಲ್ಲ, ಯೂನಿವರ್ಸಲ್ಲಿ ನೀವು ನಂಬಿಕೆಯನ್ನು ಇಡಬೇಕಾಗತ್ತೆ. ಆ್ಯಂಡ್ ಒಂದು ವರ್ಷ ತಗೊಳುತ್ತೆ ಈ ಒಂದು ಪ್ರಾಬ್ಲಮ್ ನಿಮಗೆ ಸಾರ್ಟ್ ಔಟ್ ಆಗೋದಕ್ಕೆ ನಿಮ್ಮ ಒಂದು ಲೈಫಲ್ಲಿ. ಸೊ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ತುಂಬ ವರ್ಷದಿಂದ ಏನೂ ಆಗ್ತಿಲ್ಲ ಅನ್ನುವರು, ಯಾಕಂದರೆ ಇದು ಎನರ್ಜೀಸ್ ತುಂಬ ಸ್ಟ್ರಾಂಗ್ ಇರೋದ್ರಿಂದ ನಿಮಗೆ ಸ್ವಲ್ಪ ತಡವಾಗಿಯೇ ಇದು ರಿಸಲ್ಟ್ಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ. ಬಟ್ ಹತಾಶೆ ಆಗುವಂತಹ ಒಂದು ನೆಸೆಸಿಟಿ ಇಲ್ಲ. ಯಾಕಂತಂದರೆ by the end of the day ನಿಮಗೆ ಹೇಳಬೇಕು ಅಂತಂದರೆ ಸಕ್ಸಸ್ ಅಂತಕ್ಕಂಥದ್ದು ಇಲ್ಲಿ ಸಿಗ್ತಾ ಇದೆ. ಅದೇ ತಡವಾಗಿ ಸಿಗ್ತಾ ಇರೋದ್ರಿಂದ ಸ್ವಲ್ಪ ತಾಳ್ಮೆ ಅಂತಕ್ಕಂಥದ್ದನ್ನ ನೀವು ಇಟ್ಕೋಬೇಕಾಗುತ್ತೆ. Okay, so thank you angels ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ ಗೈಸ್, ಸೊ ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ರೆಸೊನೇಟ್ ಆಯಿತು ಕಮೆಂಟ್ ಸೆಕ್ಷನಲ್ಲಿ ತಪ್ಪದೆ ಕಮೆಂಟನ್ನು ಮಾಡಿ. ಆ್ಯಂಡ್ ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ವಾಟ್ಸಪ್ ಮಾಡಿ ನಿಮ್ಮ ಸ್ಲಾಟ್ಸನ್ನು ನೀವು ಬುಕ್ ಮಾಡ್ಕೋಬೇಕಾಗತ್ತೆ. So personal reading chargeable basis ಮೇಲೆ ಇರುತ್ತೆ. ಸೊ ನಿಮ್ಮ ಒಂದು ಏನೋ ಕರೆ ಮಾಡಿ ನಮ್ಮ ಜೊತೆ ಟಚಲ್ಲಿ ಇದ್ದಾಗ ನಿಮಗೆ ಮಾಹಿತಿ ಎಲ್ಲ ಸಿಗುತ್ತೆ. ಸೊ ಖಂಡಿತ ವಿಚಾರಿಸ್ಕೊಂಡು ನೀವು ನಿಮ್ಮ ಸ್ಲಾಟ್ಸನ್ನು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.